Hi, welcome back to my channel Lucky Tiffins. ಇಂದಿನ ಅಡಿಗೆ ಬಾದಾಮಿ ಪೌಡರ್. ಮೊದಲಿಗೆ ಒಂದು ಪ್ಯಾನಲ್ಲಿ ಒಂದು ನೂರು ಗ್ರಾಮ್ ಬಾದಾಮಿಯನ್ನು ತೊಗೊಂಡಿದ್ದೇನೆ. ಅದನ್ನು ಸ್ವಲ್ಪ ಬಿಸಿ ಮಾಡಬೇಕು. ಸ್ವಲ್ಪ ಗರ್ಮಾಗಾಗೆ ಬಿಸಿ ಮಾಡಿ. ಇದು ಹೆಣ್ಮಕ್ಳಿಗೆ ತುಂಬ ಒಳ್ಳೆಯದು. ಮತ್ತು ವಯಸ್ಸಾದ ವೃದ್ಧರಿಗೂ ಒಳ್ಳೆಯದು. ಬಿಸಿ ಮಾಡಾಯಿತು. ಈ ಒಂದು ಪಕ್ಕಕ್ಕೆ ತೆಗೆದಿಡಿ. ಮತ್ತು ಒಂದು ನೂರು ಗ್ರಾಮ್ ಗೋಡಂಬಿ, ಮತ್ತು ಒಂದು ಐವತ್ತು ಗ್ರಾಮ್ ಪಿಸ್ತಾ. ಚೆನ್ನಾಗಿ ಅದನ್ನು ಬಿಸಿ ಮಾಡಿಕೊಳ್ಳಿ. ಇದನ್ನು ಮಕ್ಕಳು ಕೂಡ ಕೊಡ್ಬೋದು. ಹಾರ್ಲಿಕ್ಸ್ ಬೂಸ್ಟ್ ಅವಕ್ಕಿಂತ ಇದಿನ್ನೂ ಉತ್ತಮವಾಗಿರ್ತದೆ. ದೊಡ್ಡವರಾದರೆ ಹಾಗೆ ಮಾಡ್ಬೋದು, ಮತ್ತು ಚಿಕ್ಕ ಮಕ್ಳಿಗಾದರೆ ಕಲ್ಲು ಸಕ್ಕರೆ ಹಾಕ್ಕೊಂಡು ರುಬ್ಕೋಬೋದು. ಈ ಒಂದು ಬಣ್ಣಕ್ಕೆ ಬಂದಿದೆ. ನಂತರ ಸ್ವಲ್ಪ ಒಂದು ಹಿಡಿಯಷ್ಟು ಏಲಕ್ಕಿ ಕಾಯಿ ಹಾಕ್ಕೊಳ್ಳಿ. ಅದು ಸ್ವಲ್ಪನೇ ಅಷ್ಟೇ ಸಾಕು, ಹುರಿದ್ಕೊಳ್ಳಿ. ಇವೆಲ್ಲವನ್ನು ಹಾಕ್ಕೊಂಡು ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ. ಸಣ್ಣ ಮಕ್ಕಳಿಗಾದರೆ ನೈಸಾಗಿ ರುಬ್ಕೊಳ್ಳಿ. ಅದ್ರ ಜೊತೆ ಕಲ್ಲು ಸಕ್ಕರೆ ಹಾಕ್ಕೊಂಡು ರುಬ್ಕೊಂಡ್ರೆ ಮಕ್ಳಿಗಾಗುತ್ತೆ. ಇದು ದೊಡ್ಡವ್ರಿಗೆ. ಹಾಲು ಪೌಡ್ರು ಎಲ್ಲ ಹಾಕಬೇಡಿ, ಯಾಕೆಂದರೆ ಸ್ವಲ್ಪ ಜನಕ್ಕೆ ಹೊಟ್ಟೆ ನೋವು ಬರುತ್ತೆ, ಅದಕ್ಕೋಸ್ಕರ ಹಾಗೆ ಮಾಡಿಕೊಂಡ್ರೆ ಪರವಾಗಿಲ್ಲ, ಹಾಲು ಇರುತ್ತಲ್ಲ.
ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಎಲ್ಲ ಚೆನ್ನಾಗಿರುತ್ತೆ. ಬಾದಾಮಿ ಪೌಡರ್ ರೆಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.